ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆಗ್ಗೋವೆಯ ನಟ ರೋಹಿತ್ ನಾಗೇಶ್ ಹಾಗೂ ಸ್ವಾತಿ ನಟಿಸಿರುವ ವಿಕಾಸ ಪರ್ವ ಚಿತ್ರವು ಸೆಪ್ಟೆಂಬರ್ ಹದಿಮೂರರಂದು ರಾಜ್ಯಾದ್ಯಂತ ನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿದೆ ಎಂದು ಪತ್ರಕರ್ತರು ಹಾಗೂ ಕೆ ಹೊಸಕೋಟೆ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಂ ಹರೀಶ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಚಿತ್ರರಂಗದಲ್ಲಿ ಇಪ್ಪತ್ತೆರಡು ವರ್ಷಗಳಿಂದ ಕನ್ನಡ, ತೆಲುಗು ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹಾಗೂ ಅನೇಕ ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿರುವ ರೋಹಿತ್ ನಾಗೇಶ್ ಅವರು ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿರುವ ವಿಕಾಸ ಪರ್ವ ಸಿನಿಮಾ ರಾಜ್ಯದೆಲ್ಲೆಡೆ ಇದೇ ಸೆಪ್ಟೆಂಬರ್ ಹದಿಮೂರರಂದು ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳಲಿದೆ. ಉತ್ತಮ ಸಂದೇಶವನ್ನು ಅಳವಡಿಸಿ ನಿರ್ಮಿಸಿರುವ ವಿಕಾಸ ಪರ್ವ ಸಿನಿಮಾವನ್ನ ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಿ ಪ್ರೋತ್ಸಾಹ ನೀಡಬೇಕು ಎಂದು ಮನವಿ ಮಾಡಿದರು.
ಸಕಲೇಶಪುರದಲ್ಲಿ ತೇಜಸ್ವಿ ಚಿತ್ರಮಂದಿರದಲ್ಲಿ ಈ ಚಿತ್ರ ತೆರೆಗೆ ಬರ್ತಾ ಇದೆ. ರೋಹಿತ್ ರೋಹಿತ್ ನಾಗೇಶ್ ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವರು ಕೆಂಚಮ್ಮನಕೋಟೆಯ S S K N R H S ಶಾಲೆಯಲ್ಲಿ ಹಿರಿಯ ವಿದ್ಯಾರ್ಥಿ, ಕೆಂಚಮ್ಮನಕೋಟೆಯಲ್ಲಿರುವಂತಹ ಶಾಲೆ. ನಾನು ಕಿರಿಯ ವಿದ್ಯಾರ್ಥಿ, ಅವರು ಹಿರಿಯ ವಿದ್ಯಾರ್ಥಿ. ನಾವು ಅದೇ ಶಾಲೆಯಲ್ಲಿ ಓದಿದ್ದು ಅನ್ನೋದು ಹೆಮ್ಮೆ. ಜೊತೆಗೆ ನಮ್ಮೂರಿಗೂ ಅವ್ರಿಗೂ ಒಂದು ಅರ್ಧ ಕಿಲೋಮೀಟ್ರು ದೂರ ಇರ್ತಕ್ಕಂಥ ಊರು. ನಮ್ಮಿಬ್ಬರು ಒಂದು ರೀತಿ ಜಂಟಿ ಗ್ರಾಮಗಳ ರೀತಿ ಇದೆ ನಮ್ಮ ಗ್ರಾಮ. ಹೀಗಾಗಿ ನಮ್ಮ ಭಾಗದವರೊಬ್ಬರು ನಾಯಕ ನಟನಾಗಿ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಚಿತ್ರರಂಗದಲ್ಲಿದ್ದಾರೆ. ಇಪ್ಪತ್ತೆರಡು ವರ್ಷಗಳಲ್ಲಿ ಸುಮಾರು ಮೂವತ್ತೈದು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಕನ್ನಡ, ತೆಲುಗು ಭಾಷೆಯಲ್ಲೂ ಸಹ ನಟನೆಯನ್ನು ಮಾಡಿರ್ತಕ್ಕಂಥದ್ದು ನಮಗೆ ಒಂದು ರೀತಿಯ ಹೆಮ್ಮೆಯ ವಿಚಾರ. ಜೊತೆಗೆ ಅವರು ಸೀರಿಯಲ್ಗಳಲ್ಲಿ ಹೆಚ್ಚು ಸೀರಿಯಲ್ಗಳಲ್ಲಿ ಪಾ ಪಾತ್ರವನ್ನು ಮಾಡಿದಂತಹದ್ದು ರೋಹಿತ್ ನಾಗೇಶ್ ಅಂತಲೇ.
ನಾಯಕ ನಟ ರೋಹಿತ್ ನಾಗೇಶ್ ಮಾತನಾಡಿ, ವಿಕಾಸ ಪರ್ವ ಸಿನಿಮಾ ತುಂಬಾ ಸೂಕ್ಷ್ಮ ವಿಷಯಾಧಾರಿತ ಸಿನಿಮಾವಾಗಿದೆ. ಸಿನಿಮಾ ನೋಡಿದವರು ಇದು ನನ್ನ ಜೀವನದ ಕಥೆಯನ್ನ ಸಿನಿಮಾ ಮಾಡಿ ತೆರೆಯ ಮೇಲೆ ಬಿಡುತ್ತಿದೆ ಎಂಬ ರೀತಿ ಭಾವಿಸುತ್ತಾರೆ. ಸಿನಿಮಾದಲ್ಲಿ ಎಲ್ಲಿಯೂ ಅಬ್ಬರ ಇಲ್ಲ. ಮೂರು ಹಾಡುಗಳು, ಎರಡು ಫೈಟ್ಗಳು ಇವೆ. ಸಕಲೇಶಪುರ, ಚಿಕ್ಕಮಗಳೂರು, ಕೊಡಗು ಭಾಗದಲ್ಲಿ ಸಿನಿಮಾ ನಿರ್ಮಾಣ. ಇದು ನಮ್ಮ ಊರ ಎಂದು ಪ್ರಶ್ನೆ ಮಾಡುವಂತೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಛಾಯಾಗ್ರಾಹಕರು ಸೆರೆ ಹಿಡಿದಿದ್ದಾರೆ. ಸಿನಿಮಾ ತುಂಬಾ ಒಳ್ಳೆಯ ವಿಷಯಾಧಾರಿತ ಸಿನಿಮಾ, ಜನರು ನೋಡಿ ಹಾರೈಸುತ್ತಾರೆ ಎಂಬ ನಂಬಿಕೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಸಿನಿಮಾ ಹೆಂಗೆ ಅಂದರೆ ತುಂಬ ಸೂಕ್ಷ್ಮವಾದ ಕತೆ ಎಳೆಯನ್ನು ಹೊಂದಿರುವಂಥ ಸಿನಿಮಾ. ಈ ಸಿನಿಮಾ ಬಗ್ಗೆ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ರಾಮಚಂದ್ರನಂತ ಒಬ್ಬ ವ್ಯಕ್ತಿ ಇರ್ತಾನೆ, ಶ್ರೀರಾಮಚಂದ್ರನಂತ ಒಬ್ಬ ವ್ಯಕ್ತಿ. ಅದೇ ಮನಸ್ಸಲ್ಲಿ ರಾವಣನ ಥರ ಇನ್ನೊಬ್ಬ ವ್ಯಕ್ತಿನೂ ಇರ್ತಾನೆ. ಸೊ ಇದು ಶ್ರೀರಾಮಚಂದ್ರ ಮತ್ತು ರಾವಣನ ನಡುವೆ ಯುದ್ಧ ಗೆದ್ದಾಗ, ಯುದ್ಧ ನಡೆದಾಗ ಯಾರು ಗೆದ್ದರು ಅನ್ನೋದು ಎಲ್ರಿಗೂ ಗೊತ್ತು. ಶ್ರೀರಾಮಚಂದ್ರ ಗೆದ್ದರೆ ವಿಕಾಸ ಪರ್ವ ಅವರ ಜೀವನಕ್ಕೆ, ಏನಾದರೂ ರಾವಣನ ಗೆಲ್ಲಕ್ಕೆ ಬಿಟ್ಟರೆ ಅದು ವಿನಾಶ ಪರ್ವ. ಇದೇ ನಮ್ಮ ಸಿನಿಮಾದ ಮುಖ್ಯವಾದ ಕತೆ. ಇಲ್ಲಿ ಖಳನಾಯಕ ಇಲ್ಲ ಈ ಸಿನಿಮಾದಲ್ಲಿ.
ಯಾರು ನಾಯಕನ ಪಾತ್ರ ಮಾಡ್ತಿದ್ದಾನೋ ಅಂದರೆ ನಾನೇ ಖಳನಾಯಕ ಸಿನಿಮಾದಲ್ಲಿ, ನಾಯಕ ಯಾರು ಅಂದ್ರೆ ನಾನೇ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುತ್ತೆ. ಈ ದ್ವಂದ್ವಗಳ ತಾಕಲಾಟ ಇದೆಯಲ್ಲ, ಅದೇ ನಮ್ಮ ಸಿನಿಮಾ. ಸಿನಿಮಾದ ಎಳೆ ನೀವು ಸಿನಿಮಾಗೆ ಹೋಗಿ ಕೂತಾಗ ಮೊದಲನೇ ಹತ್ತು ನಿಮಿಷದಲ್ಲೇ ಇದು ಯಾಕಪ್ಪ ನನ್ನ ಕತೆನ ಸಿನಿಮಾ ಮಾಡಿದ್ರು ಅಂತ ನಿಮ್ಗೆಲ್ಲರೂ
ನಾಯಕ ನಟಿ ಸ್ವಾತಿ ಮಾತನಾಡಿ, ಚಿತ್ರದಲ್ಲಿ ನಾನು ಗೃಹಿಣಿಯ ಪಾತ್ರ ನಿರ್ವಹಿಸಿದ್ದು, ಮಹಿಳೆ ಸಂಸಾರದಲ್ಲಿ ಹೇಗೆಲ್ಲ ಇರಬೇಕು ಎಂಬುದನ್ನು ನನ್ನ ಪಾತ್ರದ ಮೂಲಕ ತೋರಿಸಲಾಗಿದೆ. ಕುಟುಂಬ ಸಮೇತರಾಗಿ ನೋಡಲೇಬೇಕಾದ ಸಿನಿಮಾ ಇದಾಗಿದ್ದು, ಜಿಲ್ಲೆಯ ಜನರು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ವೀಕ್ಷಿಸಿ ಪ್ರೋತ್ಸಾಹ ನೀಡಿ ಎಂದು ಮನವಿ ಮಾಡಿದರು.
ನಿಮ್ಗಳ ಜೊತೆನೂ ಮಾತಾಡಿದ್ದು ತುಂಬಾ ಖುಷಿ ಆಯಿತು. ಸರ್ ಆಲ್ರೆಡಿ ಫಿಲಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾವು ಎಲ್ಲ ಕಡೆ ಹೋದಾಗ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಪ್ರೆಸ್ ಮೀಟ್ ಮಾಡಿದಾಗ ಎಲ್ಲ ಕಡೆನೂ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ನಮ್ಮ ಮೈಸೂರಿಗೆ ಹೋದಾಗ ನಮ್ಮ ಯದುವೀರ್ ರಾಜ್ರಿರ್ಬೋದು ಅಥವಾ ನಾವು ಡಾಕ್ಟರ್ ಮಂಜುನಾಥ್ ಇರ್ಬೋದು, ಅವರು ಕೂಡ ನಮ್ಮ ಸಿನಿಮಾ ಟ್ರೇಲರ್ ನೋಡಿ, ಸಾಂಗ್ ನೋಡಿ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಸೊ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಎರಡು ದಿನ ಇದೆ ಅಷ್ಟೇ, ನಿಮ್ಮ ಮಡ್ಲಿಗೆ ಹಾಕ್ಬಿಟ್ಬಿಟ್ಟಿದ್ದೀವಿ. ಸೊ ದಯವಿಟ್ಟು ನೀವು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ ಗೆಲ್ಸ್ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ನಮಗಿದೆ. ಅದ್ರ ಜೊತೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಇದೆ ಅಂತ ನಾನು ಭಾವಿಸ್ತೀನಿ. ಸಿನಿಮಾ ನೋಡಿ ನಿಮ್ಮ ಫ್ರ್ಯಾಂಕಾಗಿ ನಿಮ್ಗೆ ಏನು ಅನ್ನಿಸ್ತು ಅಂತ, ನಾನು ಹಂಡ್ರೆಡ್ ಪರ್ಸೆಂಟ್ ನನ್ಗೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋ ಭರವಸೆ ನಮಗಿದೆ. ಬಟ್ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ.
ಇಷ್ಟ ಆಗಿಲ್ಲ ಅಂದರೆ ಇವ್ರಿಗೆ ಫೋನ್ ಮಾಡಿ ಬೈದೂಬೋದು.
<laughs> ಬೈರಿ, ಖಂಡಿತ ಖಂಡಿತ.
ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಸಂಸ್ಥೆಯ ಮೋಹನ್, ಜನಪರ ಹೋರಾಟಗಾರ ರಾಜೇಶ್ ಗೌಡ, ಸಮಾಜ ಸೇವಕಿ ರತಿ ಸೇರಿದಂತೆ ಇತರರು ಹಾಜರಿದ್ದರು.